ನಮಸ್ತೆ, ಇದು your choice. ನೋಡಿದ್ರೆ ಲೈಫು ಚೇಂಜ್ ಆಗುತ್ತೆ. ನಾವು ಹೇಳ್ತಾನೆ ಇರ್ತೀವಿ, ಏನಿದು ಒಂಥರ ಡಿಫ್ರೆಂಟ್ ಆದ ಟ್ಯಾಗ್ ಲೈನು, ನೋಡಿದ್ರೆ ಹೆಂಗೆ ಲೈಫ್ ಚೇಂಜ್ ಆಗತ್ತೆ ಅಂತ. ನಮ್ಮ ಕಾರ್ಯಕ್ರಮ ಇವತ್ತು ಪೂರ್ತಿ ನೋಡಿ. ಹಲವಾರು ಕಾರ್ಯಕ್ರಮ ನಿಮ್ಗೆ ಹಲವಾರು ಬಗೆಯ ಮಾಹಿತಿಗಳು ನೀಡುತ್ತೆ. ಆದ್ರೆ your choice ಅಲ್ಲಿ ನಿಮ್ಮ ಜೀವನ ಬದಲಾಗಕ್ಕೆ, ಅಂದರೆ ನೀವೊಂದು ಒಳ್ಳೆ ದಾರಿಗೆ ಹೋಗಕ್ಕೆ ಏನ್ ಬೇಕು ಅದನ್ನ ಸಂಪೂರ್ಣವಾಗಿ ನೀಡ್ತೀವಿ. ಇವತ್ತು ನಮ್ಮ ಜೊತೆ Harish R ಅವರಿದ್ದಾರೆ. By education is a lawyer and a management professional. ಅದಷ್ಟೇ ಅಲ್ಲ, ಆಥರ್, ಸ್ಟ್ರಾಟಜಿಸ್ಟ್, ಮೆಂಟರ್, ಈ ತರ ಅವರಿಗೆ ಹಲವು ಇದಿದೆ. ಬೇರೆ ಬೇರೆ ಸೆಗ್ಮೆಂಟ್ಸ್ ಅಲ್ಲಿ ವರ್ಕ್ ಮಾಡಿದ್ದಾರೆ. ಕಾರ್ಪೊರೇಟ್ ಆಗಿರ್ಬೋದು, ಎಜುಕೇಶನ್ ಆಗಿರ್ಬೋದು, ಮೀಡಿಯಾ ಆಗಿರ್ಬೋದು, ಎನ್ ಜಿ ಒಸ್ ಆಗಿರ್ಬೋದು. ಟಾಪ್ ಡೆಸಿಗ್ನೇಷನ್ಸ್ ಅಲ್ಲಿ ಅಂದ್ರೆ C E O, adjudicator, director, vice president, chairman, ಈ ತರ vast and rich experience. Harish sir ಏನಂದ್ರೆ, he believe strongly in the law of karma. ಅಂದ್ರೆ ನಾವೇನ್ ಮಾಡ್ತೀವಿ ಅದೇ ನಮ್ಗೆ ನಾಳೆ ವಾಪಸ್ ಬರುತ್ತೆ, ಬೂಮರಾಂಗ್ ತರ ಅಂತ ಬಿಲೀವ್ ಮಾಡೋರು. ಇವರ ಒಂದು ಸಾಧನೆಯನ್ನು ಗುರುತಿಸಿ ಇವರಿಗೆ ಹಲವಾರು ಪ್ರಶಸ್ತಿಗಳು ಬಂದ್ ಬಂದಿದೆ. ಅದರಲ್ಲಿ ಮುಖ್ಯವಾಗಿ ಪ್ರಕೃತಿ ಬಂಧು, ರಾಜಋಷಿ, ಔಟ್ಸ್ಟ್ಯಾಂಡಿಂಗ್ ರೊಟೇರಿಯನ್ ಅವಾರ್ಡ್, ಮ್ಯಾನೇಜ್ಮೆಂಟ್ ಗುರು. ಹೀಗೆ ಹರೀಶ್ ಸರ್, ಆತ್ಮೀಯವಾದ ಸ್ವಾಗತ ನಮ್ಮ your choice ಕಾರ್ಯಕ್ರಮಕ್ಕೆ.
ಎಲ್ಲ ayush TV ವೀಕ್ಷಕರಿಗೆ ನನ್ನ ನಮಸ್ಕಾರಗಳು.
ಹರೀಶ್ ಸರ್, ನಮ್ಗೆ ಹಲವು ಕರೆಗಳಂತೂ ಬರ್ತಾ ಇರುತ್ತೆ. ಅದರಲ್ಲಿ ಕೆಲವರು ಒಂದು ಪ್ರಶ್ನೆ ಕೇಳಿದ್ರು, ಅದು ನನಗೂ ಭಾರಿ ಒಂಥರ ಸ್ವಲ್ಪ ಟಚ್ ಆಯ್ತು. ನಿಮ್ ನಿಮ್ ಬಾಯಿಂದ ಅದಕ್ಕೆ ಉತ್ತರ ಗೊತ್ತಾಗಬೇಕು ನಮ್ಗೆ. ಈಗ ಎಲ್ಲಾರು ಒಂದು ಕಷ್ಟಪಟ್ಟು ದುಡಿಯೋದೆ ಒಂದು ಒಳ್ಳೆ ಹೆಸರು ಬರಲಿ ಅಂತ. ಈ ನೇಮ್ ಅನ್ನೋದು, ಈ ಅಪ್ರಿಸಿಯೇಷನ್, ಫೇಮು, ಇದು ಎಲ್ಲರಿಗೂ ಒಂದು ಖುಷಿ. ಆದ್ರೆ ಹಲವಾರು ಬಾರಿ ಲೈಫಲ್ಲಿ ಏನಾಗ್ಬಿಡುತ್ತೆ ಅಂದ್ರೆ ಸರ್, ಯಾರೋ ಕಷ್ಟಪಟ್ಟು ಕೆಲಸ ಮಾಡಿರ್ತೀವಿ, ಆದ್ರೆ ಅದ್ರ ಹೆಸರು ಬೇರೆ ಯಾರೋ ತಗೊಂಡು ಹೋಗ್ಬಿಡ್ತಾರೆ. ಈ ತರ ಆದಾಗ ಹೆಂಗೆ ಸರ್ ನಾವು ಹ್ಯಾಂಡಲ್ ಮಾಡೋದು?
ಯಾರೋ ತುಂಬ ದುಃಖದಿಂದ ನಿಮ್ಗೆ ಕೇಳಿರ್ಬೇಕು ಈ ಪ್ರಶ್ನೆನ. ಖಂಡಿತವಾಗ್ಲೂ ಭಾರಿ ದುಃಖ ಆಗುತ್ತೆ ಈ ವಿಚಾರವಾಗಿ. ಯಾಕೆ ಅಂದರೆ ನಮ್ಮ ಮನುಷ್ಯರು ಎಷ್ಟೇ ಸಾಧನೆ, ತಪಸ್ಸು, ಏನೇ ಮೆಚುರಿಟಿ ಆದ್ರೂ ಮನುಷ್ಯನಿಗೆ ಮಿನಿಮಮ್ ಅವ್ನ ಮನುಷ್ಯನ ಕ್ವಾಲಿಟಿ ಇರಲೇಬೇಕು. Appreciation is mandatory for the efforts. ಅವ್ನು ಏನಾಗ್ತಾನೆ ಎಫರ್ಟ್ಸ್ಗೆ ಅಪ್ರಿಸಿಯೇಷನ್ ಬೇಕೇ ಬೇಕು. ನಾನು ಸುಮಾರು ಆಫೀಸ್ಗಳಲ್ಲಿ ನೋಡಿದ್ದೀನಿ, ಕಲೀಗ್ಸ್ಗಳು ಯಾರೋ ಕಷ್ಟಪಟ್ಟು ಮಾಡಿರ್ತಾರೆ ವರ್ಕೆಲ್ಲ, ಆ ಮ್ಯಾನೇಜರ್ ಔಟ್ ಅವ್ನು ಮಾಡಿದೆ ಅಂತ ಕ್ರೆಡಿಟ್ ತೊಗೊಂಡು ಅವ್ನು ಪ್ರಮೋಷನ್ ತೊಗೊಂಡ್ಬಿಡ್ತಾನೆ. ಅವ್ನು ಮಾಡ್ದವ್ನಿಗೆ ಎಷ್ಟು ನೋವಾಗುತ್ತೆ ಅಂದರೆ ತುಂಬ ನೊಂದ್ಕೊಂಡ್ಬಿಡ್ತಾನೆ. ನೀವು ಇತಿಹಾಸ ತೊಗೊಂಡ್ರೆ ಎಷ್ಟೋ ಜನ ಸೈಂಟಿಸ್ಟು ಕಂಡುಹಿಡ್ದಿರೋರು ಯಾರೋ, ಹೆಸರು ತೊಗೊಂಡಿರೋರು ಯಾರೋ, ಇದು ಸುಮಾರು ಸಿಗುತ್ತೆ ನಮಗೆ ಉದಾಹರಣೆಗಳು ತುಂಬ ಸಿಗುತ್ತೆ. ಅದು ಹೆಸರು ಹೇಳೋಕ್ಕಾಗಲ್ಲ, ನೀವು ಗೂಗಲಲ್ಲಿ ನೀವು ಟೈಪ್ ಮಾಡಿದ್ರೆ ಎಲ್ಲ ಮಾಹಿತಿ ಸಿಗುತ್ತೆ. ಅದು ಏನಾಗುತ್ತೆ ಅಂದರೆ ಹೆಸರು ಸಿಗಬಹುದು, ಯಾಕೆ ಅಂದರೆ ಬೇರೆಯವ್ರು ಯಾರಿಗೂ ಗೊತ್ತಿಲ್ಲ, ಇವನು ಮಾತ್ರ ಗೊತ್ತಿರುತ್ತೆ, ಮತ್ತು ಯಾರು ಕಷ್ಟಪಟ್ಟಿರ್ತಾನೆ ಅವ್ನು ಮಾತ್ರ ಎಫರ್ಟ್ಸ್ ಗೊತ್ತಿರುತ್ತೆ ಅಂತ ತಿಳ್ಕೊಂಡಿರ್ತೀವಿ.
ಮನುಷ್ಯ ಕಂಡುಹಿಡಿದಿರೋ ಕ್ಯಾಮ್ರಾಯಿಂದನೇ ತಪ್ಪಿಸ್ಕೊಳ್ಳೋಕ್ಕಾಗಲ್ಲ. ಬೆಂಗಳೂರಲ್ಲಿ ಯಾರೋ ಒಬ್ಬ ಪಿಕ್ ಪಾಕೆಟ್ ಮಾಡ್ಬಿಟ್ಟು ಓಡೋಗ್ತಿದ್ದಾನೆ ಅಂದರೆ ಯಾರೂ ನೋಡಿಲ್ಲ ಅಂತ ತಿಳ್ಕೊಂಡು ಅವ್ನು ಓಡೋಗ್ತಾನೆ. ಎಲ್ಲ ಕಡೆ C C T V camera ಇರುತ್ತೆ, ಸಿಗಾಕೊಂಡ್ಬಿಡ್ತಾನೆ. ತುಂಬ ಕಷ್ಟ ಇವತ್ತು. ಏನೇ ಕ ಕಳ್ತನ ಇರ್ಬೋದು, ಏನೇ ಮಾಡ್ಕೋದ್ರೂ ಸಿಗಾಕೊಂಡ್ಬಿಡ್ತೀವಿ. Because ಮನುಷ್ಯ ಕಂಡುಹಿಡಿದಿರೋ ಸಿ ಸಿ ಟಿ ವಿಯಿಂದನೇ ತಪ್ಪಿಸ್ಕೊಳ್ಳೋಕ್ಕಾಗಲ್ಲ ಅಂದರೆ ದೇವ್ರು ಕಂಡುಹಿಡಿದಿರೋ ಸಿ ಸಿ ಟಿ ವಿಯಿಂದ ಹೆಂಗೆ ತಪ್ಪಿಸ್ಕೊಳ್ಳೋಕ್ಕಾಗುತ್ತೆ? ಇರಲಿ ಎಫರ್ಟ್ಸ್ ನಮ್ಮದು, ಹೆಸರು ಅವ್ರದ್ದೇ ಇರಲಿ, ತೊಂದರೆ ಇಲ್ಲ. ಬಟ್ ಒಂದು ಹೇಳ್ತೀನಿ, ಆ ಕ್ಯಾಮ್ರಾ ನೋಡಿರುತ್ತೆ, ಕರ್ಮ ಅನ್ನೋದು ಫಲ ನಮ್ಗೆ ಬಂದೇ ಬರುತ್ತೆ. ಪೇಷನ್ಸ್, ಕಾಯಬೇಕು. ಕಾಯದೆ ಹೋದ್ರೆ ಕಷ್ಟ. ನಾನು ಸುಮಾರು ಸಲ ನೋಡಿದ್ದೀನಿ, ನಾನು ಯಾರೋ ತುಂಬ ಎಫರ್ಟ್ಸ್ ಹಾಕ್ತಾರೆ, ಎಫರ್ಟ್ಸ್ ಹಾಕಿ ಮನುಕುಲಕ್ಕೆ ಒಳ್ಳೇದಾಗ್ಲಿ ಅಂತ ವರ್ಕ್ ಮಾಡ್ತಿರ್ತಾರೆ. ಎಲ್ಲಿ ಇವ್ರಿಗೆ ಒಳ್ಳೆಯ ಹೆಸರು ಸಿಕ್ಬಿಡುತ್ತೆ ಅಂದ್ಬಿಟ್ಟು ಇನ್ನೊಬ್ರು ಬಂದ್ಬಿಟ್ಟು ಇದು ಹೈಜಾಕ್ ಮಾಡ್ಬಿಡೋಣ ಅಂದ್ಬಿಟ್ಟು ಅವ್ರು ಸಿಗೋ ಮುಂಚೆ ಇದು ನಾನು ಮಾಡಿದೆ ಅಂತ ಕ್ರೆಡಿಟ್ ತಗೊಳ್ಳೋಣ ಅಂತ ಮಾಡ್ತಾರೆ. ಮಾಡುವಾಗ ಒಳಗಡೆ ಒಂದು ದೇವ್ರು ಕೂತಿರ್ತಾನೆ ಎಲ್ಲರಲ್ಲೂ, ಅವನು ಅಬ್ಸರ್ವ್ ಮಾಡ್ತಿರ್ತಾನೆ, ಅವನೇ ಹೇಳ್ತಾನೆ ನೀನು ಮಾಡ್ತಿರೋ ತಪ್ಪು ನೀನು ನೋಡಿ ಯೋಚನೆ ಮಾಡಿ. ಎಲ್ರಿಗೂ ಆಗುತ್ತೆ ಅದು. ಏನೇ ತಪ್ಪು ಮಾಡುವಾಗ ಒಳಗಡೆ ಒಂದು ಇನ್ನರ್ ವಾಯ್ಸ್ ಹೇಳುತ್ತೆ, ನೀನು ಮಾಡ್ತಿರೋ ತಪ್ಪು ಅಂತ. ನಮ್ಗದು ಫಸ್ಟ್ ಅದು ಕೇಳಿಸಿದ ಕೂಡ ಇಮಿಡಿಯೇಟ್ ನಾವು ರಿಯಾಕ್ಟ್ ಮಾಡದೆ ಹೋದಲ್ಲಿ ನಾವು ಎಡೋದಂತೂ ಗ್ಯಾರಂಟಿ. ಆಮೇಲೆ ನಾವು ಏ ಹೋಗೋ ಕಡೆ ಅಂತ ನಾವು ಮುಂದೆ ಹೊಂಟೋಗ್ತೀವಿ. ಮುಂದೆ ಹೋದ್ಮೇಲೆ ನಾನು ಗೆದ್ದೆ ಅಂತ ತಿಳ್ಕೊಳ್ತೀವಿ. ಬಟ್ ನಿಜವಾದ ಸೋಲು ಬೇರೆಯವ್ರ ಎಫರ್ಟ್ಸ್ನ ನೀವು ತಗೊಂಡು ನಾನು ಮಾಡಿದೆ ಅಂದಾಗ ನಿಮ್ಗೆ ಬರುತ್ತಲ್ಲ ಸೋಲು, ಅದು ತಡಿಕಾಲ ಉಯ್ಯಿ ಅಂತ ಮೇಲೆ ತೊಗೊಂಡೋಗ್ತಾನೆ ದೇವರು. ತೊಗೊಂಡೋಗಿ ಮೇಲ್ಗಡೆ ಬಿಸಾಕ್ದಾಗ ಮತ್ತೆ ಎದ್ದೇಳಕ್ಕಾಗಲ್ಲ. ದಯಮಾಡಿ ಹೇಳ್ತೀನಿ, ಈ ಮೈಂಡ್ ಸೆಟ್ ಇತ್ತು ಅಂದರೆ ಅತ್ತೆ ಸೊಸೆಯಲ್ಲಿ ನಡೆಯುತ್ತೆ, ಆಫೀಸಲ್ಲಿ ಕಲೀಗ್ಸಲ್ಲಿ ನಡೆಯುತ್ತೆ, ಮಕ್ಕಳಲ್ಲಿ ನಡೆಯುತ್ತೆ, ತಂದೆ ತಾಯಿಲೂ ನಡೆಯುತ್ತೆ. ಇದು ಮನೆಯಿಂದ ಶುರುವಾಗಿ ಎಲ್ಲೆಲ್ಲಿ ಹೋಗುತ್ತೆ ಅಂದ್ರೆ ಒಂದು ದೊಡ್ಡ ದೊಡ್ಡ ಈವೆಂಟ್ ನಡೀತಿರುತ್ತೆ. ಈವೆಂಟ್ ಒಳ್ಳೆ ಉದ್ದೇಶಕ್ಕೆ ಯಾರೋ ಮಾಡ್ತಿರ್ತಾರೆ, ಬಟ್ ಯಾರೋ ಕ್ರೆಡಿಟ್ ತೊಗೊಂಬ್ರ ನಾನು ಮಾಡ್ತಾರೆ, ಇವೆಲ್ಲ ನಡೆಯುತ್ತೆ, ಸರ್ವೇ ಸಾಮಾನ್ಯ. ಬಟ್ ಏನೇ ಮಾಡುವಾಗ್ಲೂ ಒಂದು ನೆನಪಲ್ಲಿ ಇಟ್ಕೊಳ್ಳಿ, ಒಳಗಡೆ ಒಬ್ಬ ಮನಸ್ಸಾಕ್ಷಿ ದೇವರಿದ್ದಾನೆ, ಅವನು ಕ್ಯಾಮ್ರಾದಲ್ಲಿ ಎಲ್ಲ ಅಬ್ಸರ್ವ್ ಮಾಡ್ತಾವನೆ. ದಯಮಾಡಿ ಈ ತಪ್ಪನ್ನ ಮಾಡಬೇಡಿ.
ಸರ್, ಈಗ ತಾವು ಹೇಳ್ತೀರಾ ಒಂದು ದೇವರು ಸಿ ಸಿ ಟಿವಿಗೆ ತರ ನೋಡ್ತಾ ಇರ್ತಾರೆ ಎಲ್ಲ ಅಂತ. ಆದ್ರೆ ಈಗ ಆಗೋಯ್ತು ಸರ್, ಈಗ ನನ್ನ ಜೊತೆನೆ ಆಗೋಯ್ತು ಅಂತ ಇಟ್ಕೊಳ್ಳಿ. ನಾನು ಇದರ ವಿಕ್ಟಿಮ್, ಕಷ್ಟಪಟ್ಟಿರೋದು ನಾನು, ನನ್ನ ಮನ್ಸಾಕ್ಷಿ ಗೊತ್ತು ನಾನು ಹಾರ್ಡ್ ವರ್ಕ್ ಮಾಡಿರೋದು.
ಹೌದು ಹೌದು ಹೌದು,
ನಾನು ಹೆಂಗ್ ರಿಯಾಕ್ಟ್ ಮಾಡ್ಬೇಕು ಸರ್ ನೆಕ್ಸ್ಟು?
ಮನುಷ್ಯರು ನೋವು ಹಾಗೆ ಆಗುತ್ತೆ, ಮತ್ತು ಬಿ ಪಿ ವೇರಿಯೇಷನ್ ಆಗುತ್ತೆ, ಫ್ಲಕ್ಚುಯೇಷನ್ ಆಗುತ್ತೆ, ಇಮೋಷ್ನಲ್ ಆ್ಯಂಗರ್ ಬರ್ಸ್ಟೌಟ್ ಆಗುತ್ತೆ. ಕಾಮನ್ನು, ಮನುಷ್ಯ ನಾವು ದೇವರೇನಲ್ಲ, ದೇವ್ರಿಗೆ ಆಗ್ಬಿಡ್ತೀವಿ ನಾವು, ನಮ್ಗಾಗದೇ ಇರುತ್ತಾ? ಆ ಮೂಮೆಂಟ್ ಆದಮೇಲೆ ಒಂದು ಕ್ಷಣ ಯೋಚನೆ ಮಾಡಿ. ಇದು ಇವತ್ತು ನಿಮ್ಗೆ ಹೇಳೋದು ಸ್ವಲ್ಪ ಅರ್ಥ ಮಾಡ್ಕೊಳ್ಳೋದು ನಿಮ್ಗೆ ಕಷ್ಟ ಆಗುತ್ತೆ, ಹಂಗೂ ಹೇಳ್ತೀನಿ ನಾನು. ಇದು ಗೇಮ್, ಇದು ಲೈಫ್ ಅನ್ನೋದೊಂದು ಬ್ಯೂಟಿಫುಲ್ ಗೇಮು. ಪ್ರೋಗ್ರಾಮಿಂಗ್ ಮಾಡಿಬಿಟ್ಟವನು ದೇವರು. ಎಲ್ರಿಗೂ ಗೊತ್ತು ನಾವು ಯಾರು ಅಂತ, ಆದರೆ ನಮ್ಗೆ ಗೊತ್ತಿರೋದನ್ನ ಮರ್ತ್ಬಿಟ್ಟು ನಾವು ಏನು ತಿಳ್ಕೊಂಡ್ಬಿಡ್ತೀವಿ, ನಾವು ಇದು ಅಂತ ತಿಳ್ಕೊಂಡ್ಬಿಡ್ತೀವಿ. ಅಂದರೆ ಇವಾಗ ಹರೀಶ್ ನಾನು ಅಂತ ತಿಳ್ಕೊಂಡ್ಬಿಡ್ತೀವಿ, ಬಟ್ ಹರೀಶು ಒಳಗಡೆ ಒಬ್ಬ ಇನ್ನೊಬ್ಬ ಇದಲ್ಲ, ಅವ್ನು ನಾನು ಅನ್ನೋದನ್ನ ಮರ್ತೋಗ್ತೀವಿ ನಾವು.
ಈ ಲೈಫ್ ಅನ್ನೋ ಗೇಮಲ್ಲಿ ನಮಗೆ ನೋವು, ದುಃಖ, ಸಂತೋಷ, ಪ್ರೀತಿ ಇವನ್ನೆಲ್ಲ ಅನುಭವಿಸ್ಬಿಟ್ಟು ಎಂಜಾಯ್ ಮಾಡಬೇಕು. ಎಂಜಾಯ್ ಮಾಡಿದಾಗ, ನೋವಾದಾಗ ಒಂದು ಕ್ಷಣ ಸುಮ್ಮ ಕೂತ್ಕೋಬೇಕು. ಸ್ಟಿಲ್ನೆಸ್, ಅದಕ್ಕೆ ಮೆಡಿಟೇಷನ್ ಸ್ಟಿಲ್ನೆಸ್ ಬರಬೇಕು. ಬಂದಾದ್ಮೇಲೆ ಸುಮ್ಮನಿರಿ. ಸುಮ್ಮನಿದ್ದಾಗ ಒಳಗಡೆ ಉತ್ತರ ಬರುತ್ತೆ, ಎಲ್ಲ ನಾರ್ಮಲೈಸ್ ಆಗುತ್ತೆ. ನಾರ್ಮಲೈಸ್ ಆದಾಗ ನಾವು ಬಂದಿರೋದೇ ಮಾಡೋದಕ್ಕೆ, ನಾನು ಮಾಡಿದ್ರು ನೋಡಿದ್ರು ನೋಡಿಲ್ವೋ ಜನ ನಂಬಬೇಕಾಗಿಲ್ಲ, ಅವನೊಬ್ಬ ನೋಡೋನ್ ತಾನೇ. ಸೊ ನೀವಾಗ ನೀವು ಸುಮ್ಮನೆ ಸಮಾಧಾನ ಮಾಡ್ಕೋಬೇಕು. ಯಾಕಂದ್ರೆ ಯಾರು ಬಂದು ಸಮಾಧಾನ ಮಾಡಲ್ಲ. ಸಮಾಧಾನ ಮಾಡ್ಕೊಂಡ್ರೆ ಪ್ಲಸ್ ಪಾಯಿಂಟ್ ಏನು ಅಂದರೆ ನಿಮ್ಮ ಬಾಡಿ ಫ್ಲಕ್ಚುಯೇಷನ್ಸ್ ನಿಲ್ಲುತ್ತೆ, ಇಮೋಷನ್ ಫ್ಲಕ್ಚುಯೇಷನ್ಸ್ ನಿಲ್ಲುತ್ತೆ. ನಿಂತಾಗ ನಿಮ್ಮ ಮತ್ತೆ ಇನ್ನೊಂದು ನೆಕ್ಸ್ಟ್ ಏನು ಮಾಡ್ಬೋದು ಅಂತ ನೀವು ಹೋಗ್ತೀರ. ಆದರೆ ಮುಂದೆ ಹೋಗ್ತಾರಿ, ಎಲ್ಲರೂ ಪುಲ್ ಮಾಡೋರೇನೆ, ಎಷ್ಟೇ ಪುಲ್ ಮಾಡಿದ್ರು ಕೂಡ ಮುಂದೆ ಹೋಗ್ತಾರೆ, ಒಡಿಸ್ಕೊಳ್ಳಿ ಹೋಗ್ತಾರೆ, ಒಡಿಸ್ಕೊಳ್ಳಿ ಹೋಗ್ತಾರೆ, ಮುಂದೆ ಹೋಗ್ತಾರೆ. ಎಲ್ಲಿವರೆಗೂ ಗೊತ್ತಾ? ಒಡಿಸ್ಕೊಂಡು ಒಡಿಸ್ಕೊಂಡು ಕಾಮನ್ ಆಗಿಬಿಡುತ್ತೆ. ಜನ ನಿಮ್ಗೆಲ್ಲ ತುಳಿತಾನೆ ಇರ್ತಾರೆ. ಬಟ್ ಒಂದು ಟೈಮ್ ಬರುತ್ತೆ, ನೀವು ಯಾವ ಎತ್ತರ ಬೆಳಿತೀರ ಅಂದರೆ ಏನೇ ಬಂದರೂ ಜಗ್ಗಲ್ಲ ನೀವು. ಸೊ ಆಗೋದೆಲ್ಲ ಒಳ್ಳೇದಕ್ಕೆ ಅಂತ ಹೋಗ್ಬೇಕು.
ಸರ್, ಇದ್ರದ್ದೇ ಒಂದು ನೆಕ್ಸ್ಟ್ ಲೀಡಿಂಗ್ ಇನ್ನೊಂದು ಪ್ರಶ್ನೆ ಏನಂದ್ರೆ ಸರ್, ಈ ಆಫೀಸ್ ಪಾಲಿಟಿಕ್ಸ್ ಅಂತ ಇರುತ್ತೆ ಸರ್. ನಮ್ಮ ಹಲವು ಕಾಲರ್ಸು ನಮ್ಗೆ ಅದ್ರ ಬಗ್ಗೆನೂ ಹೇಳಿದ್ರು. ಏನಂದ್ರೆ ನಮ್ಮ ಮ್ಯಾನೇಜರು ಈ ತರ, ಅವ್ರು ಈ ಲ್ಯಾಂಗ್ವೇಜ್ ಬಿಲಾಂಗಿಂಗು, ಅವ್ರ ಟೀಮ್ನೇ ಬೆಳೆಸ್ಕೊಂತಾರೆ, ನಮ್ಗೆ ಇದು ಮಾಡಲ್ಲ, ಈ ತರ ಒಂದು. ಇದರಲ್ಲಿ ಎರಡು ತರ ಬರುತ್ತೆ ಸರ್. ಒಂದು ಪರ್ಸೀವ್ಡ್ ಅಂದ್ರೆ ಇವ್ರು ಅನ್ಕೊಂಡಿದ್ದಾರೆ, ಅದು ನಿಜ ಇಲ್ದೇನೂ ಇರ್ಬೋದು, ಒಂದ್ ಕಡೆ ಎಲ್ಲೊಂದ್ ಕಡೆ ನಿಜಾನೂ ಇರ್ಬೋದು. ಇದನ್ನ ಹೆಂಗ್ ಹ್ಯಾಂಡಲ್ ಮಾಡ್ಬೇಕು ಸರ್?
ಸರ್ ಏನಿಲ್ಲ, ಎಲ್ಲನೂ ಒಂದೇನೆ. ಮನೆ ಆದ್ರೇನು ಆಫೀಸ್ ಆದರೂ ಎಲ್ಲೋದ್ರೂ ಕಾಮನ್ನೇ. ಮೇಯ್ನ್ ಎಲ್ಲಿ ಇಶ್ಯೂ ಆಗೋದು ಗೊತ್ತಾ? ಇಮೋಷನ್ ಹರ್ಟ್ ಆಗುತ್ತೆ, ಒಳಗಡೆ ಇಟ್ಕೋಬೇಡಿ ನೀವು. ಎಲ್ಲರೂ ಏನು ಗೊತ್ತಾ, ಒಳಗಡೆನೇ ಸಪ್ರೆಸ್ ಮಾಡಿ ಇಟ್ಕೊಂಡು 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 ಅವ್ರಿಗೇ ಎಲ್ಲ ಕಾಯಿಲೆ ಬರೋದು. ಬರ್ಸ್ಟೌಟ್ ಆಗಬೇಡಿ, ಬರ್ಸ್ಟೌಟು ಅವ್ರ ಮುಂದೆ ಆಗಬೇಡಿ. ನಿಮ್ಮ ಆತ್ಮೀಯರಂತ ಇರ್ತಾರಲ್ಲ, ಆತ್ಮೀಯರ ಹತ್ರ ಬರ್ಸ್ಟೌಟ್ ಆಗ್ಬೇಡಿ. ನೋಡಪ್ಪ, ನನ್ನ ಕಲೀಗ್ ಸೋ ಸೋ ಹಿಂಗೆ ಮಾಡ್ಬಿಟ್ಟ, ಎಷ್ಟು ನೋವಾಯ್ತು, ಅಥವಾ ನಿಮ್ಮ ಹೆಂಡತಿ ಹತ್ರ ಹೇಳಿ, ನಿಮ್ಮ ತಂದೆ ತಾಯಿ ಹತ್ರ ಹೇಳಿ, ಮಕ್ಳ ಹತ್ರ, ಯಾರ ಹತ್ರ ಫ್ರೆಂಡ್ ಹತ್ರ ಶೇರ್ ಮಾಡಿಬಿಡಿ. ಬಟ್ ಒಳಗಡೆ ಇಟ್ಕೋಬೇಡಿ. ಶೇರ್ ಮಾಡಾದ್ಮೇಲೆ ಮನಸ್ಸು ಹಗುರ ಆಗುತ್ತೆ. We need a companion to share all those things. ಅದಾದಮೇಲೆ ವಾಪಸ್ಸು ಫರ್ಗಿವ್ ಆ್ಯಂಡ್ ಫರ್ಗೆಟ್, ಕ್ಷಮಿಸ್ಬಿಡಿ ಅವನಿಗೆ, ಅವನೇ ಗೆಲ್ಲಿ, ತೊಂದರೆ ಇಲ್ಲ, ಕ್ಷಮಿಸ್ಬಿಡಿ ಮತ್ತು ಮರ್ತೋಗ್ಬಿಡಿ. ಇಲ್ಲ ಅಂದರೆ ಸಮಸ್ಯೆ ನಿಮಗೇನೆ. ಏನಕ್ಕೆ ಅಂದರೆ ಬಾಡಿ ಬಿ ಪಿ ಶುಗರ್ ಎಲ್ಲ ಬಂದ್ಬಿಡುತ್ತೆ. ಸೊ ಹಂಗಾಗಿ health ಪಾಯಿಂಟ್ ಆಫ್ ವ್ಯೂ ಮೈಂಡ್ಗೋಸ್ಕರ forget and forgive is the only key, no other option. But one thing, fruits ಅಂತೂ ತಪ್ಪಿಸ್ಕೊಳ್ಳೋಕ್ಕಾಗಲ್ಲ, ನಿಮ್ಗೆ ಸಿಕ್ಕೇ ಸಿಗುತ್ತೆ, ಕಾಯಬೇಕು, ತುಂಬ ಪೇಷನ್ಸ್ ಬೇಕು. ನಾನು ಲಾಸ್ಟಲ್ಲೂ ಹೇಳಿದ್ದೆ, ಶಿರಡಿಗೆ ಹೋದಾಗ ಶ್ರದ್ಧಾ ಸಬೂರಿ ನಂಬಿ ಕಾಯಿರಿ, ಫಲ ಸಿಕ್ಕೇ ಸಿಗುತ್ತೆ.
ಸರ್, ಈಗ ತಾವು ಕಂಪ್ಯಾನಿಯನ್ ಬಗ್ಗೆ ಹೇಳಿದ್ರಿ ಸರ್, ಒಂದು ಬ್ಯೂಟಿಫುಲ್. ಇನ್ನೊಂದು ತುಂಬಾ ಜನಕ್ಕೆ ಕಂಪ್ಯಾನಿಯನ್ ಲೈಫಲ್ಲಿ ಯಾವ ಥರ ಗುಣಗಳಿರೋರನ್ನ ನಾವು ಕಂಪ್ಯಾನಿಯನ್ ಮಾಡ್ಕೋಬೇಕು ಅನ್ನೋ ಒಂದು ಪ್ರಶ್ನೆ ಇರುತ್ತೆ. ಇದ್ರ ಬಗ್ಗೆ ತಾವೇನು ಹೇಳ್ತೀರಾ ಸರ್?
ಅಂದರೆ ಯಾವ ಥರ ಅಂದರೆ
ಈಗ ವೈಫ್ ಇಲ್ಲಾಂದ್ರೆ ಒಂದು ಪಾರ್ಟ್ನರ್, ಲೈಫ್ ಪಾರ್ಟ್ನರ್ನ ನೋಡ್ತಾ ಇರ್ತಾರೆ. ಇವತ್ತಿನ ದಿವಸ ಫಾಸ್ಟ್ ಏಜು, ಎಷ್ಟೊಂದು ಮ್ಯಾಟ್ರಿಮೋನಿ ಸೈಟ್ಸು, ಆ್ಯಪ್ಸ್ ಎಲ್ಲ ಇರುತ್ತೆ. ಯಾವ ಗುಣ ಇರುವಂಥವ್ರನ್ನ ನಾವು ಲೈಫ್ ಪಾರ್ಟ್ನರ್ ಮಾಡ್ಕೊಂಡ್ರೆ ಲೈಫ್ ಚೆನ್ನಾಗಿರುತ್ತೆ ಸರ್?
ಬ್ಯೂಟಿಫುಲ್. ಇವಾಗ ಏನು ಗೊತ್ತಾ, Companion is very very important. ಅದಕ್ಕೋಸ್ಕರ ನಿಮ್ಗೆ ಇವತ್ತು ಸುಮಾರು ಮ್ಯಾಟ್ರಿಮೋನಿ ವೆಬ್ಸೈಟ್ಸ್ಗಳಿದೆ, ಆರ್ಗನೈಸೇಷನ್ಸ್ಗಳಿದೆ, ಅದ್ಭುತವಾಗಿದೆ. ಆದ್ರೆ ಒಂದು ಹೇಳ್ತೀನಿ, the best way ನಿಮ್ಮ ಕೈಯಲ್ಲಿಲ್ಲ, ಫಿಕ್ಸ್ ಆಗಿದೆ. ಏನೇ ಮಾಡಿ ಫಿಕ್ಸ್ ಆಗ್ಬಿಟ್ಟಿದೆ. ಇರೋದ್ರಲ್ಲೇ ನೀವು ಅನುಭೋಗಿಸಬೇಕು ಹೊರತು ನಾನೇನೋ ತಲೆ ಓಡಿಸಿ ತುಂಬ ರಿಸರ್ಚ್ ಮಾಡಿಬಿಟ್ಟು ನಾನು ಹುಡುಕ್ಬಿಟ್ಟು ನಾನು ಮಾಡ್ತೀನಿ, ನಾನು ದೇವರಾಟೇನಿಲ್ಲ, ಸತ್ಯವಲ್ಲೂ ಹೇಳ್ತಾ ಇದ್ದೀನಿ. ಇದು ಎಲ್ಲ ಫಿಕ್ಸ್ ರೀ. Enjoy the game. ಸಿಕ್ಕಿರೋ ಹೆಂಡ್ತಿನ ನಿಮ್ಗೆ ಹೆಂಗೆ ಯಾವ ಥರ ಇಷ್ಟವಾದ ಹುಡುಗಿ ಅಂತ ನೀವು ಎಕ್ಸ್ಪೆಕ್ಟ್ ಮಾಡಿದ್ರೋ ಅದನ್ನೇ ಫೀಲ್ ಮಾಡ್ಕೊಂಡು ನೀವು ಜೀವನ ಮಾಡ್ಬೇಕಾಗತ್ತೆ. ಒಬ್ಬ ಫ್ರೆಂಡು ನನಗೆ ಆತ್ಮೀಯ ಸ್ನೇಹಿತನೇ ಇದ್ದಾನೆ, ಅವ್ನು ಇಂಟರ್ನಲ್ ಏನು ಅಂತ ಎಲ್ಲ ಗೊತ್ತು, but I like him, that's all. I am a giver, don't expect from them. Beautiful companion ಆಗುತ್ತೆ. ನೀವು ಯಾವಾಗ ಎಕ್ಸ್ಪೆಕ್ಟೇಷನ್ ಇಟ್ಕೊಳ್ತೀರೋ ಅಲ್ಲೇ ನೋವಾಗುತ್ತೆ. ದಯಮಾಡಿ ನೀವು ಏನೇ ಮಾಡಿ, ಎಲ್ಲೇ ಜಾತಕ ತೋರಿಸಿ, ಎಷ್ಟೇ ರಿಸರ್ಚ್ ಮಾಡಿ, ಫಿಕ್ಸ್ ಆಗಿರೋದೇ ನಿಮ್ಗೆ ಸಿಗೋದು. ಅದು ಹೆಂಡ್ತಿ ಇರ್ಬೋದು, ಮಕ್ಳು ಇರ್ಬೋದು, ಆಮೇಲೆ ನಿಮ್ಮ ಫ್ಯೂಚರ್ ಫ್ರೆಂಡ್ಸ್ ಇರ್ಬೋದು, ಆಫೀಸು, ನೀವು ತಿನ್ನೋ ಊಟ, ಮಧ್ಯಾಹ್ನ ಎಲ್ಲಿ ಊಟ ಮಾಡಬೇಕು ಅದು ಫಿಕ್ಸ್ ಆಗಿರುತ್ತೆ. ಎಲ್ಲ ಸುಳ್ಳು. ನಾನು ಹೆಂಗೆ ಮಾಡಬೇಕು, ಏನು ಮಾಡಬೇಕು ಅಂತ ನಾನು ಆ ದೃಷ್ಟಿಯಿಂದ ಎಲ್ಲರೂ ಯಾರು ಒಬ್ಬರು ನಿಮ್ಮ ಟ್ರೈನಿಂಗ್ ಕೊಟ್ಟು ನಿಮ್ಮ ಲೈಫ್ ಚೇಂಜ್ ಮಾಡ್ತೀನಿ ಅಂದರೆ ಸಾಧ್ಯನೇ ಇಲ್ಲ. ನಿಮ್ಮ ಒಳಗಡೆ ಇರೋದು ಏನು ಶಕ್ತಿ ಅಂತ ಗುರುತಿಸ್ಬಿಟ್ಟು ಲೈಫ್ ಚೇಂಜ್ ಮಾಡ್ಕೋಬೋದು. ನೀವಾಗ ನೀವೇ ಹೊರತು ಬೇರೆಯವ್ರಿಗೆ ಸಾಧ್ಯನೇ ಇಲ್ಲ.
ಸೊ ತಾವು ಹೇಳೋದು ನಾವು ಡಿಸೈಡ್ ಮಾಡೋವರೆಗೂ ಯಾವ ಎಕ್ಸ್ಟರ್ನಲ್ ಫೋರ್ಸು ನಮ್ಮ ಲೈಫ್ನ ಇಂಪ್ರೂವ್ ಮಾಡೋಕ್ಕಾಗಲ್ಲ ಅಂತ ಅಲ್ವಾ ಸರ್?
ನಾವು ಡಿಸೈಡ್ ಮಾಡೋದನ್ನು ಅವನ ಮುಖಾಂತರನೇ ಸರ್. ಎಲ್ಲ ಕೋಡಿಂಗ್ ಸರ್, ನಮ್ಮ ಕಡೆ ಏನೂ ಇಲ್ಲ. ನಮ್ದು ಒಂದೇ ಒಂದು ಇರೋದೇನು ಗೊತ್ತಾ, ಇಂಟೆನ್ಷನ್, ಒಳ್ಳೆ ಗುಣನ ನಾವು ಮತ್ತು ಒಳ್ಳೆ ಕರ್ಮನ. ಆ ಕರ್ಮ ಮಾಡೋದ್ರಿಂದ ನಮ್ಗೆ ಏಟ್ ಬಿದ್ದರೂ ಪರವಾಗಿಲ್ಲ, ಲಾಸ್ ಆದ್ರೂ ಪರವಾಗಿಲ್ಲ, ಬಟ್ ಹಂಗೂ ಒಳ್ಳೇದನ್ನ ಮಾಡೋದು ಇದೊಂದೇ ನಮ್ಮ ಕೈಲಿರೋದು. ಇದು ಬಿಟ್ಟು ನಮ್ಮ ಕೈಲಿ ಏನೂ ಇಲ್ಲ. ನಮ್ಗೆ ಬರುತ್ತೆ ಆಪ್ಷನ್ನು, ಏನೋ ಟೆಂಪ್ಟ ಒಂದು ಇಷ್ಟು ಮಾಡಿದ್ರೆ ನಮ್ಗೆ ಇಷ್ಟು ಲಾಭ ಸಿಗುತ್ತೆ ಅಂತ. ಅದನ್ನು ಮಾಡಿಬಿಟ್ರೆ ಪ್ರಾಬ್ಲಮ್ಮು, ಅದು ಒಳ್ಳೇದಲ್ಲ, ನಾಲ್ಕು ಜನಕ್ಕೆ ತೊಂದರೆ ಆಗುತ್ತೆ. ದಯವಿಟ್ಟು ಮಾಡ್ಕೋಬೇಡಿ, ಬರೀ ಒಳ್ಳೇದನ್ನೇ ಮಾಡ್ತಾ ಹೋಗ್ತಾ ಇರಿ, ನಿಮ್ಮ ಫ್ಯೂಚರ್ ಒಳ್ಳೇದಾಗುತ್ತೆ ಅಷ್ಟೇ, ಏನು ಬೇರೆ ಆಪ್ಷನ್ನೇ ಇಲ್ಲ.
ಸರ್, ಇಂಟ್ರೆಸ್ಟಿಂಗ್ ಆಗಿ ಹೋಗ್ತಾ ಇದೆ ನಮ್ಮ ಕಾರ್ಯಕ್ರಮ. ಒಂದು ಸಣ್ಣ ವಿರಾಮ ತಗೊಳ್ಳೋಣ. ವೀಕ್ಷಕರೇ, ನಿಮ್ಮ ಫೇವ್ರೆಟ್ your choice ಕಾರ್ಯಕ್ರಮದಲ್ಲಿ ಒಂದು ಸ್ಮಾಲ್ ಬ್ರೇಕ್.